ಯಾರ ಜೊತೆ ಕಾಂಟ್ಯಾಕ್ಟಲ್ಲಿದ್ದೀರಾ ಸರ್ ಇವಾಗ ನೀವು? ಸಿ ಪಿ ಯೋಗೇಶ್ವರರ ಜೊತೆ ಕಾಂಟ್ಯಾಕ್ಟಲ್ಲಿದ್ದೀರಾ?
ಇದು ಕಾಂಟ್ಯಾಕ್ಟಲ್ಲಿದ್ದೀನಿ, ಅವ್ರ ಜೊತೆನೂ ಕಾಂಟ್ಯಾಕ್ಟಲ್ಲಿದ್ದೀನಿ.
ಅಲ್ಲ, ಅವರು ಸೈನಿಕದಲ್ಲಿ ಮತ್ತೆ ಕಾಣಿಸ್ಕೊಳ್ಬೋದೇ? ಯಾಕಂದರೆ ಅವ್ರು ಈಗ ಫುಲ್ ಫ್ಲೆಜ್ಡ್ ರಾಜಕಾರಣಿ, ಬ್ಯುಸಿ ಆಗಿಬಿಡ್ತಾರೆ. <laughs> ನಿಮ್ಮ ಮಾತುಕತೆ ಬಗ್ಗೆ ಹೇಳೋದಾದ್ರೆ.
ಅಲ್ಲ, ಇಲ್ಲಿ ಇದೊಂದು ಒಂದು ಸರ್ಪ್ರೈಸ್ ಆಗೇ ಇರಲಿ.
ಓಕೆ.
ಒಟ್ಟಿನಲ್ಲಿ ಸೈನಿಕ ಟು ಮಾಡ್ತೀನಿ, ಅದು ಫಿಕ್ಸ್ ಅದು. ಓಕೆ, ಅದ್ರ ಬಗ್ಗೆ ಸೆಕೆಂಡ್ ಥಾಟ್ ಇಲ್ಲ. ಹಾಗೆ ದರ್ಶನ್ ಅವರದ್ದು ಸಿನಿಮಾನು ಕೂಡ ಸಮಯ ಬಂದಾಗ ನಾವು ಮಾಡ್ತೀವಿ, ಅದು ಟೈಮ್ ಬರಬೇಕಾಗುತ್ತೆ ಅವ್ರದ್ದು. ಹಾಗೆ ಇದೆ ಇನ್ನೊಂದು ಫ್ರೆಶ್ ಕಂಟೆಂಟ್ ಇಟ್ಕೊಂಡು ಕುಂತಿದ್ದೀವಿ ಅದು. ಬಟ್ ಏನು ಅಂದರೆ ಈ ಮಾರ್ಕೆಟ್ ಏನಿದೆಯಲ್ಲ ಇತ್ತೀಚಿನ ದಿನಗಳಲ್ಲಿ, ಈಗ ನಮಗೆ ಕೆ ವಿ ಎನ್ ಅಂಡ್ ನಮ್ಮ ಹೊಂಬಾಳೆ ಫಿಲಿಮ್ಸ್ ಬಂದಾಗ ನಿರ್ಮಾಪಕರ ರೆಸ್ಪಾನ್ಸಿಬಿಲಿಟಿನ ತುಂಬ ದೊಡ್ಡದು ಮಾಡಿಬಿಟ್ಟಿದ್ದಾರೆ ಅವರು. ಅವರು ಕಾರ್ಪೊರೇಟ್ ಅಂದರೆ ಅವ್ರಿಗೆ ಫಂಡಿಂಗು ಅವ್ರಿಗೆ ಅವ್ರದ್ದೇ ಆದ ಒಂದು ದೊಡ್ಡ ಮಟ್ಟಕ್ಕಿದೆ. ಬಟ್ ನಾವು ನಿರ್ಮಾಣನೂ ಮಾಡಬೇಕು, ನಿರ್ದೇಶನನೂ ಮಾಡಬೇಕು. ನಾವು ಜೀವನ ಮಾಡಿರೋ ಸಂಪಾದನೆ ಎಲ್ಲ ತೊಗೊಂಬಂದು ಇಲ್ಲಿ ಫಿಲಿಮ್ಗೆ ಹಾಕ್ತೀವಿ ನಾವು. ಇಟ್ಸ್ ಇದಿಲ್ಲಿ ಅದಕ್ಕೆ ನೋಡಿ, ಕಾರ್ಪೊರೇಟ್ ಕಂಪ್ನಿಗಳು ಎಷ್ಟು ಬಂದವು ಈ ತಮಿಳಿನಲ್ಲಿ, ನೀವು ಲೆಕ್ಕವಿಲ್ಲದಷ್ಟು ಬಂದವು, ಅಷ್ಟೇ ಸ್ಪೀಡಲ್ಲಿ ಹೋಗ್ಬಿಟ್ಟು. ಈ ಕನ್ನಡದಲ್ಲೂ ಅಷ್ಟೇ ಇವ್ರದ್ದು ಇದಾಗಿದ್ದಾರೆ. ಬಟ್ ಅವರ ನಡುವೆ ಈಗ ನಾವು ಫಿಲಿಮ್ ಈ ಪ್ಯಾನ್ ಇಂಡಿಯಾ ಅಂತ ಬಂದಿಲ್ಲ ಅಂದಿದ್ರೆ ಇಷ್ಟರೊಳಗಡೆ ಇನ್ನೂ ಎಷ್ಟೋ ಜನ ಡೈರೆಕ್ಟರ್ ಒಳ್ಳೊಳ್ಳೆ ಫಿಲಿಮ್ ಮಾಡ್ತಿದ್ರು ಕಂಟೆಂಟ್ ಅಂತ. ಈ ಮಾರ್ಕೆಟ್ ಅನ್ನೋದು ಏನೇನಾಗಿದೆ ಅಂದರೆ ಪಬ್ಲಿಸಿಟಿಗೆ ನಮ್ಗೆ ಹೆಚ್ಚು ಕಮ್ಮಿ ಒಂದು ಮೂರು ಕೋಟಿ ಬೇಕಾಗಿದೆ ಇವತ್ತು ಸಿನಿಮಾನ ಜನಕ್ಕೆ ರೀಚ್ ಮಾಡ್ತೀವಿ ಅಂದರೆ. ಒಂದು ಕಾಮ್ ಒಂದು ನಾರ್ಮಲ್ ಫಿಲಿಮ್ ಮಾಡಬೇಕು ಅಂದ್ರೂ ಟೆನ್ ಸಿ ಆರ್ ಬೇಕಾಗಿದೆ ಇಲ್ಲಿ. ಈಗ ನನಗೆ ನನ್ನ ಸಿನಿಮಾಗೆ ಐವತ್ತು ಕೋಟಿ ಇಲ್ಲದೆ ಆಗೋದಿಲ್ಲ ಈಗ ನಾನು ನೆಕ್ಸ್ಟ್ ಮಾಡೋ ಸಿನಿಮಾ. ಈಗ ಸಿ ಅವತ್ತು ನಿಮ್ಗೆ ನೆನಪಿರ್ಬೋದು, ನಿಮ್ಮ ಹಿರಿಯ ಜರ್ನಲಿಸ್ಟ್ ಪತ್ರಕರ್ತರೆಲ್ಲ ನೀವು ವಿಚಾರಿಸಿ, ಸೈನಿಕ ಅನ್ನೋ ಸಿನಿಮಾ ಹೊತ್ತಿಗೆ ಎಂಟು ಕೋಟಿ. ಓಕೆ, ಅವತ್ತಿಗೆ ಹಾಂ ಅವತ್ತಿಗೆ ನೋಡಿ ಯೋಗೀಶ್ವರ್ ಅವರು, ಸಾಕ್ಷಿ ಶಿವಾನಂದ್ ಅವರು, ಇನ್ನೊಬ್ಬರು ನಮ್ಮ ಶ್ರೀವಿದ್ಯಾ ಅವರು, ಆಮೇಲೆ ದೊಡ್ಡಣ್ಣ ಅವರು, ದೊಡ್ಡ ದೊಡ್ಡ ಸ್ಟಾರ್ ಕ್ಯಾಸ್ಟು.
ಆಗಿನ ಮಟ್ಟ ತುಂಬ ದೊಡ್ಡದದು.
ಓಕೆ, ಅಲ್ಲಿ ನೋಡ್ರೆ ಆಶೀಶ್ ವಿದ್ಯಾರ್ಥಿ, ಈ ಥರ ದೊಡ್ಡ ಸ್ಟಾರ್ ಕ್ಯಾಸ್ಟ್. ಹಾಗೆಯೇ ಫೈಟ್ ಮಾಸ್ಟರ್ ರಾಮ್ ಶೆಟ್ಟಿ ಅವತ್ತಿಗೆ ತುಂಬ ದೊಡ್ಡ ಹೆಸರು ಅವ್ರದ್ದು. ಹಾಗೆ ದೇವ ಮ್ಯೂಸಿಕ್ ಡೈರೆಕ್ಟರ್ ಅವತ್ತಿಗೆ ದೊಡ್ಡ ದಕ್ಷಿಣ ಭಾರತದಲ್ಲಿ ಬಹುದೊಡ್ಡ ಹೆಸರು. ಹಾಗೆ ನಮ್ಮ ಕಲ್ಯಾಣ್ ಲಿರಿಕಿಸ್ಟ್ ಅವತ್ತು ತುಂಬ ದೊಡ್ಡ ಹೆಸರು. ನಾನು ಹೇಳಿದ್ನಲ್ಲ, ಒಂದು ಒಳ್ಳೆ ಮನಸ್ಸುಗಳು ಸೇರಬೇಕು ಅಂತ mahesh sukhadhare ಒಬ್ಬನಿಂದ ಅಲ್ಲ ನೋಡಿ, mahesh sukhadhare ಜೊತೆಗೆ ಇವರೆಲ್ಲ ಸೇರಿದ್ರು, ಹೆಸರು ಮಾತ್ರ ನನಗೆ ಬಂತಲ್ಲಿ. ಸೊ ಹಾಗಾಗಿ ಒಳ್ಳೆ ಮನಸ್ಸುಗಳು ಸೇರಬೇಕಾಗಿದೆ ಈಗ ನನಗೆ. ನನಗೆ ಹೆಸರಿಗಿಂತ ಹೆಚ್ಚಾಗಿ ನಾವು ಕನ್ನಡಿಗರಿಗೆ ಟೈಮ್, ಇವತ್ತಿಗೆ ಟೈಮ್ ತುಂಬ ವ್ಯಾಲ್ಯೂ ಕೊಡ್ತಾರೆ ಇವತ್ತಿನ ಮಕ್ಕಳುಗಳು. ನಾವು ನಮ್ಮ ಟೈಮ್ನಲ್ಲಿ ದುಡ್ಡಿಗೆ ವ್ಯಾಲ್ಯೂ ಹೆಚ್ಚು ಕೊಡ್ತಿದ್ವಿ. ಈಗ ಹದಿನೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೋಣ ಅನಿಸ್ತಿತ್ತು ನಮಗೆ. ಈಗ ಹಂಗಾಗಲ್ಲ, ಹದಿನೈದು ನಿಮಿಷ ಊಟ ತಡ ಆಗುತ್ತೆ ಅಂದರೆ ಆರ್ಡರ್ ಮಾಡ್ತಾರೆ. ಈ ಅಮ್ಮ ಹೇಳ್ತಾ ಇರ್ತಾರೆ, ಹತ್ತು ನಿಮಿಷ ಹುಡುಗ ರೆಡಿ ರೆಡಿ ಏ ಇಲ್ಲ ಕಾಯಕ್ಕೆ ರೆಡಿ ಇಲ್ಲ, ಆಲ್ರೆಡಿ ಲ್ಯಾಪ್ಟಾಪಲ್ಲಿ ಕುಂತಿರ್ತಾರೆ ಅವರು.
ನಾನು ದುಡಿತೀನಿ ಅಂತ. ಸೊ ಹಂಗಾಗಿ ಇವತ್ತಿನ ಜನರೇಷನ್ನ ಪಲ್ಸ್ನ ಮನಸ್ಸಲ್ಲಿ ಇಟ್ಕೊಂಡು ಸಿನಿಮಾ ಮಾಡಬೇಕಾಗಿದೆ. ಜೊತೆಗೆ ಮಾರ್ಕೆಟಿಂಗ್ ಅಂತ ಏನಿದೆಯಲ್ಲ, ಇವತ್ತು ಸಿಸ್ಟಮ್ ಬದಲಾಗಿದೆ. ಆ ಸೋಷಿಯಲ್ ಮೀಡಿಯಾಗಳು ಇವರು ಎಲ್ಲರನ್ನೂ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಪ್ರಾಜೆಕ್ಟ್ನ ತಲುಪಿಸ್ಬೇಕಾಗಿದೆ. ಅವತ್ತು ನಾವು ಬಹುದೊಡ್ಡ ಚಾಲೆಂಜ್ ಇತ್ತು ನಮಗೆ. ಫ್ಲೆಕ್ಸ್ ಅನ್ನೋದು ಹೊಸ್ದಾಗಿ ಬಂದಿತ್ತು ಪಬ್ಲಿಸಿಟಿಗೆ. ಅವಾಗೆಲ್ಲ ಹೋರ್ಡಿಂಗ್ ಅಂದೆಲ್ಲ ಆ್ಯಡ್ ಫಿಲ್ಮ್ಗಳು ಇದಕ್ಕೆಲ್ಲ ಮಾತ್ರ ಆಗ್ತಿದ್ರು, ಎಮ್ ಜಿ ರೋಡ್ ಈ ಥರದಲ್ಲೆಲ್ಲ. ಆ ಟೈಮಲ್ಲಿ ಸೈನಿಕ ಅಂತ ಫಿಲಿಮ್ ಮಾಡಿದ್ವಿ, ದೊಡ್ಡ ಫಿಲಿಮು, ದೊಡ್ಡ ಬಜೆಟ್ಟು, ಕನ್ನಡ, ತಮಿಳ್, ತೆಲುಗು, ಮಲಯಾಳಂ, ಹಿಂದಿ, ಇಷ್ಟು ಇಷ್ಟು ಲ್ಯಾಂಗ್ವೇಜ್ ಆಗಿದೆ ಸಿನಿಮಾದು. ಪ್ಯಾನ್ ಇಂಡಿಯಾ ಅಂತ ಇವತ್ತೇನು ಹೇಳ್ತಾರಲ್ಲ ಅವತ್ತಿಗೆ.
ಅವಾಗ ಡಬ್ ಮಾಡಿದ್ರು ಆ ಕಡೆ ಎಲ್ಲ, ಅವಾಗ ನಮ್ಮಲ್ಲಿ ಡಬ್ ಇರಲಿಲ್ಲ.
ಹೌದು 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 ಹ್ಞೂ ಇರಲಿಲ್ಲ. ಬಟ್ ಈಗಲೂ ಡಬ್ಬಿಂಗೇ ತಾನೇ ಮಾಡ್ತಾರೆ, ಇವೆಲ್ಲ ಶೂಟ್ ಮಾಡ್ತಾ ಇಲ್ವಲ್ಲ ಇವಾಗಲೂ ಡಬ್ಬಿಂಗ್ಗೆ. ಅವತ್ತು ಮಾಡಿ ಇದೇ ಆರ್ ಬಿ ಚೌಧರಿ ತಗೊಳ್ತಾರೆ, ರಾಮೋಜಿರಾವ್ ತಗೊಳ್ತಾರೆ, ಹಿಂದಿಂದ ಯಾರೋ ತಗೊಳ್ತಾರೆ, ಎಲ್ಲ ಕಡೆನೂ ಚೆನ್ನಾಗಿ ಹೋಗುತ್ತೆ ಫಿಲ್ಮು, ಮ್ಯೂಸಿಕಲ್ಲಿ ಹಿಟ್ಟಾಗುತ್ತೆ. ಅವತ್ತಿಗೆ ಯೋಗೇಶ್ವರ್ ಅವರ ತಂತ್ರಗಾರಿಕೆ ಇತ್ತಲ್ಲ, ಇಡೀ ಕರ್ನಾಟಕದ ಎಲ್ಲ ಗೋಡೆಗೆ ಹೋದ್ರೂ ಸೈನಿಕ, ಯಾವ ಆಟೋ ಮೇಲೆ ನೋಡಿದ್ರು ಸೈನಿಕ, ಆಮೇಲೆ ಯಾವ ವರ್ಡಿಂಗ್ ನೋಡಿದ್ರು ಸೈನಿಕ. ಅಂದರೆ it's a very good marketing. ಅಂದರೆ ಅವತ್ತಿಗೆ ಅವರ ಅದಕ್ಕೆ ಹೇಳೋದು ಅಂದರೆ ಮಾರ್ಕೆಟಿಂಗ್ ತಂತ್ರಗಾರಿಕೆ ಅಂದರೆ ಅದನ್ನು. ಸೊ ಇವತ್ತಿಗೆ ನಾವು ಅದರ ಹತ್ತು ಪಟ್ಟು ಹೆಚ್ಚು ಮಾಡಬೇಕಾಗಿದೆ. ಸೊ ಹಾಗಾಗಿ ಇದೆಲ್ಲ ಕಾರಣಕ್ಕೆ ಆಮೇಲೆ ಆ ಲೆಕ್ಕದಲ್ಲಿ ನನ್ನ ಸಂಭ್ರಮ ಆದಮೇಲೆ ನೀವು ನಂಬ್ತಿರೋ ಬಿಡ್ತಿರೋ, ಇಪ್ಪತ್ತು ಫಿಲಿಮ್ ಅಡ್ವಾನ್ಸ್ ಬರೋದು, ಇಪ್ಪತ್ತು ಫಿಲಿಮ್ ಸೈನಿಕ ಆದಮೇಲೆ ನಿಮಗೆ ನನಗೆ ಒಂದ್ಸಲ ಅನ್ಸ್ಬಿಟ್ಟಿದ್ದು ಮೋಸ್ಟ್ಲಿ ಅಡ್ವಾನ್ಸಲ್ಲೇ ಬದುಕ್ಬೋದೇನೋ ಅಂತ, ಅಷ್ಟು ಫಿಲಿಮ್ಗಳು ಆಫರ್ ಬರ್ತಿತ್ತು. ಬಟ್ ಭಯ ನಮಗೆ, ನೀವು ಅಡ್ವಾನ್ಸ್ ಬರ್ತೀರಿ, ನೆಕ್ಸ್ಟ್ ಇಮಿಡಿಯೇಟ್ಲಿ ಕೇಳಿದ್ರೆ. ಸೊ ಹಾಗಾಗಿ ನಮಗೆ ಆ ಭಯ ಇವತ್ತಿಗೂ ಇದೆ. ಬಟ್ ಫಿಲಿಮ್ ಅಂತೂ ಅದಕ್ಕಿಂತ ದೊಡ್ಡ ಹಿಟ್ ಮಾಡೇ ಮಾಡ್ತೀವಿ, ಮಾಡಲೇಬೇಕಾಗಿದೆ. ಕಂಟೆಂಟ್ ಚೆನ್ನಾಗಿ ಸಿಕ್ಕಿದೆ ನಮಗೆ. ಅದಕ್ಕೆ ಈ ಅವತ್ತು ನಮಗೆ ಯೋಗೇಶ್ವರ್ ಅವರ ಸಹಾಯದಿಂದ, ಅವರ ಪ್ರೊಡಕ್ಷನ್ ಹೌಸ್ ಆಗಿದ್ದರಿಂದ ಆ ಸಿನಿಮಾ ಆ ಮಟ್ಟಕ್ಕೆ ರೀಚ್ ಆಗ ಸಹಾಯ ಸಹಾಯ ಆಯಿತು. ಆಮೇಲೆ ಕಂಟೆಂಟು ಅವ್ರು ಹೇಳ್ತೀನಲ್ಲ, ನಾವು ಯೋಗೇಶ್ವರ್ ಅವರು ಒಟ್ಟಿಗೆ ಮಾಡಿದ ತಕ್ಷಣ ಫಿಲಿಮ್ ಹಿಟ್ಟಾಗ್ಬಿಡುತ್ತೆ ಅನ್ನೋದೆಲ್ಲ ಸುಳ್ಳು ಯಾವುದು. ಬಟ್ ಕಂಟೆಂಟ್ ನ್ಯಾಷನಲ್ ಕಂಟೆಂಟ್ ಅದು. ಸೈನಿಕ ಅನ್ನೋ ಒಂದು ಲೈನ್ ಏನಿದೆಯಲ್ಲ, ಯಾಕಂದರೆ ಆ ಒಬ್ಬ ದೇಶಕ್ಕೋಸ್ಕರ, ಅಂದ್ರೆ ದೇಶ ಅಂದ್ರೆ ಏನು, ಭಾರತ ನಮ್ಮ ನೇಷನ್. ಸೊ ಆ ಲೈನು ಅಂದರೆ ಎಲ್ಲವೂ ಒಟ್ಟಿಗೆ ಸೇರ್ತಲ್ಲಿ, ಕಂಟೆಂಟ್ ಚೆನ್ನಾಗಿ ಸೇರ್ತು, ಒಳ್ಳೆ ಡೈಲಾಗ್ ರೈಟು ಸೇರಿದ್ರು ಬಿ ಎಮ್ ಅದು, ಒಳ್ಳೆ ಫೈಟ್ ಮಾಸ್ಟ್ರು, ಒಬ್ಬ ಲಿರಿಕಿಸ್ಟು, ಮ್ಯೂಸಿಕ್ ಡೈರೆಕ್ಟರು, ಕಾಸ್ಟ್ಯೂಮರು, ಒಬ್ಬ ಜೂ ಅಲ್ಲಿ ಒಬ್ಬ ಮ್ಯಾನೇಜರು ಕೂಡ ತುಂಬ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಈಗ ಅನಿಲ್ ಕೆಸ್ತಾ ಅಂತ ಅಲ್ಲಿ ನಮ್ಮ ಕಾಶ್ಮೀರದಲ್ಲಿ ಅವ್ರು ಎಲ್ಲಿ ಬೇಕೋ ಅಲ್ಲಿ ಶೂಟ್ ಮಾಡೋಕ್ಕೆ ಇದು ಮಾಡೋರು. ಇಲ್ಲಿ ಲೋಕಲ್ ಒಬ್ಬ ನಾಗರಾಜ್ ಅಂತ ಇದ್ರ ಅವನು, ಅಂದರೆ ಇಡೀ ತಂಡ ಸೇರ್ತು. ಆ ತಂಡದಿಂದ it's A ಒಂದು ದೊಡ್ಡ ಹಿಟ್ ಆಗೋ ಕಾರಣ ಆಯಿತು. ಈಗ ಒಬ್ಬ ರಾಮನಾಥ್ ಅಂತ ವಿಷ್ಣು ಸಾರ್ಗೆ ಪರ್ಮನೆಂಟ್ ಕಾಸ್ಟ್ಯೂಮರ್ ಅವರು. ನನಗೆ ಅಲ್ಲಿ ಹೋಗ್ತೀನಿ, ನನಗೆ ಐನೂರು ಕಾಸ್ಟ್ಯೂಮ್ ಬೇಕು ಅಂತೀನಿ ನಾನು ಸಡನ್ನಾಗಿ ಸೋಲ್ಜರ್ಸ್ದು. ಇದೇನಿದು ಐನೂರ, ನೀವು ಹೇಳಿದ ಇಷ್ಟೆಲ್ಲ ಇಲ್ಲ ಇಲ್ಲ ನಮಗೆ ಹಂಗೆ ಬೇಕು ಅನಿಸ್ತಾ ಇದೆ.
ಆಮೇಲೆ ಇಲ್ಲಿ ಸಾಕ್ಷಿ ಶಿವಾನಂದ್ ಸಾಂಗ್ ತೆಗಿತಾ ಇರ್ತೀವಿ, ಅದೇನೋ ಒಂದು ಲೈನ್ ಬಂದ್ಬಿಡುತ್ತೆ, ಈ ಸಾಕ್ಷಿಗೆ ಒಂದು ಡ್ರೆಸ್ ಹಾಕ್ಸಿದ್ರೆ ಹೆಂಗೆ ಅಂತ. ಯಾಕಂದ್ರೆ ಆ ಒಂದು ಲೈನ್ ಹಂಗಿದೆ, ಶೂಟಿಂಗ್ ಹಿಂದಿನ ದಿವಸದವರೆಗೂ ನಮ್ಗೆ ಫ್ಲಾಶ್ ಆಗಿಲ್ಲ. ದೇಶಕ್ಕೊಬ್ಬ ಇದನ್ನೊಂದು ಇದೆ ಅಂದ್ರೆ ಒಂದೇನೋ ಗನ್ ಇಟ್ಕೊಂಡು ಅವಳೇನೋ ಲೈನ್ ಹೇಳ್ತಾಳೆ. ಸೊ ಅದನ್ನು ಈ ಡ್ರೆಸ್ ಹಾಕ್ಸ್ಬಿಟ್ಟು ಮಾಡಿಸಿದ್ರೆ ಹೇಗೆ ಅಂತ ತಕ್ಷಣ ಟ್ರಂಕ್ ಕೇಳ್ತೀವಿ, ಸಾಕ್ಷಿಗೆ ಈ ಥರ ಒಂದು ಡ್ರೆಸ್ ಬೇಕು ನೋಡಿ ಸರ್ ಅಂತ. ಅವರು ತುಂಬ ಸೀನಿಯರು, ಯಾರು ಎಮ್ ಜಿ ಆರು ಅಂತಾರೆ, ವಿಷ್ಣು ಸರ್ ಆ ಮಟ್ಟದ ಒಂದವರು. ಬಟ್ ಇದೆಲ್ಲ ನಮ್ಮ ತಿಕ್ಕಲ್ತನಗಳು ಅಂತ ಹೇಳ್ತಾರೆ. ಕ್ರಿಯೇ ಕ್ರಿಯೇಟಿವ್ ಕ್ರಿಯೇಟಿವಿಟಿ ನಮಗೆ ಈ ಸಾಂಗ್ ನೋಡ್ತೀವಿ ಏನೋ ಒಂದು ಹಿಂಗೆ ಮಾಡಿ, ಅದೆಲ್ಲವೂ ಟೀಮಿಂದ ಆಯಿತು. ಆ ಥರ ಮತ್ತೆ ಟೀಮ್ ಈಗ ರೀಫಾರ್ಮ್. ಆಮೇಲೆ ಅವಾಗ ಈ ಟೀಮ್ ಫಾರ್ಮೇ ಆಗಿರಲಿಲ್ಲ. ಈ ಟೀಮ್ ಫಾರ್ಮ್ ಆಗೋ ಕಾರಣ ಚಂದ್ರು ಅಂತ ಅರ್ಣ ಅಣ್ಣಯ್ಯ ಅಂತ ನಿರ್ಮಾಪಕರಿದೆ ಒಬ್ಬರು ಪ್ರೊಡ್ಯೂಸರ್, ಅವ್ರ ಜೊತೆ ಇದ್ರು ಯೋಗೇಶ್ವರ್ ಜೊತೆ. ಈ ದೊಡ್ಡ ದೊಡ್ಡವ್ರನ್ನೆಲ್ಲ ನನಗೂ ನನ್ನ ಒಂದು ಮಾಮೂಲಿ ಸಂಭ್ರಮದ ಟೀಮ್ನೇ ಹಾಕೊಳ್ತಿದ್ದೆ. ಅವ್ರು ಇಲ್ಲ ಇಲ್ಲ ಇವ್ರನ್ನ ಹಾಕೊಳ್ಳಿ ಚೆನ್ನಾಗಿರುತ್ತೆ, ಇವ್ರನ್ನ ಹಾಕೊಳ್ಳಿ ಚೆನ್ನಾಗಿ ಅಂದರೆ ನಮ್ಮ ಜೊತೆಗೆ ಸಪೋರ್ಟಿವ್ ಆಗಿ ನಿಂತರು ಅವರೆಲ್ಲ. ಅವರೆಲ್ಲ ನಿಂತು ಎಲ್ಲವನ್ನು ಮಾಡಿಸಿದ್ರು. ಬಟ್ ನಾವು ನಮ್ಮ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ವಿ. ಏನು ಎಲ್ಲೂ ಒಂದು ಸಣ್ಣ ಕಾಂಪ್ರಮೈಸು ಇಲ್ಲದೆ. ಆ ಸಾಕ್ಷಿ ಶಿವಾನಂದು ಸಾಕಷ್ಟು ನನ್ನ ಸಾರಿ ಅವರಿಗೆ ಈ ಮುಂಬೈನವರ ಸಮಸ್ಯೆ ಏನು ಅಂದರೆ ಅವರು ಸ್ವಲ್ಪ ಅಡಿಕ್ಷನ್ ಇರ್ತಾರೆ ಕೆಲವೊಂದು, ಬೆಳಗ್ಗೆ ಮತ್ತೆ ಬೇಗ ಹೇಳೋದಿಲ್ಲ. ನಾನು ಮತ್ತು ಅಂದರೆ ಅವ್ರನ್ನ ಏನಿದ್ರು ಫ್ರೆಂಡ್ಲಿಯಾಗಿ ಗೆಲ್ಬೇಕು ನಾವು ಅವ್ರನ್ನ. ಸ್ವಲ್ಪ ನೀವು ಡೈರೆಕ್ಟರ್ನು ಒಂಥರ ಕಮ್ಯಾಂಡಿಂಗ್ ಎಲ್ಲ ತೋರಿಸಿದ್ರೆ ಅವ್ರು ಕೇರ್ ಮಾಡೋದಿಲ್ಲ. ನಾನು beginning first three four days ಅವ್ರನ್ನ ಪ್ಯಾಂಪರಿಂಗ್ ಮಾಡಿ ಮಾಡಿ ನೆಕ್ಸ್ಟು ಸಾಕ್ಷಿ ಬಂದು ಫೈವ್ ತರ್ಟಿ ಶೂಟಿಂಗ್ ಸ್ಪಾಟಿಗೆ ಬರೋಕ್ಕೆ ಶುರು ಮಾಡಿದ್ಲು. ಏಯ್ಟ್ ತರ್ಟಿಗೆ ಬರ್ತಿದ್ರು ಅವರು ನನ್ನ ಫಿಲ್ಮ್ಗೆ. ಕ್ಯಾಮ್ರಾ ನಾನು ಸಾಕ್ಷಿ ಅಷ್ಟೇ. ಮಳೆ ಬಿಲ್ಲೆ ಮಳೆ ಬಿಲ್ಲೆ ಸಾಂಗು ಕೊರಿಯೋಗ್ರಫಿ ಎರಡು ದಿವಸ ಮಾತ್ರ ಡ್ಯಾನ್ಸ್ ಮಾಸ್ಟ್ರು, ಬಾಕಿ ದಿವಸ ಎಲ್ಲ ಫುಲ್ ನಾನೇ. ಒಂದು ಹದಿನೈದು ದಿವಸ ಶೂಟ್ ಮಾಡಿದ್ದೀನಿ. ಬೆಳಗ್ಗೆ ಎರಡು ಅವರು, ಸಂಜೆ ಎರಡು ಅವರು. ಎಷ್ಟು ಅಂದರೆ ನಮಗೇನಂದರೆ ಅರ್ಲಿ ಮಾರ್ನಿಂಗು ಸಿಗುವಂಥ ಆ ಒಂದು ಡಿವೈನ್ ಲೈಟ್ ಅಂತೀವಲ್ಲ, ಆಮೇಲೆ ಎಕ್ಸ್ಪ್ರೆಸ್ಸಲ್ಲಿ ಫ್ರೆಶ್ ಆಗಿರ್ತಾರೆ ಆ ಹೀರೋಯಿನ್ಸ್. ಆಮೇಲೆ ತೋರಿಸ್ಲಿಕ್ಕೂ ಅಷ್ಟೇ ಎಷ್ಟು ಕೋಪ್ರೇಟ್ ಮಾಡ್ತು ಆ ಹೆಣ್ಮಗು ಅಂದರೆ, ಒಂದ್ಸಲ ನೀವು ನಂಬ್ತಿರೋ ಬಿಡ್ತಿರೋ ಎಷ್ಟು ಒಳ್ಳೆ ಇದು ಅಂದರೆ, ಮಡಿಕೇರಿಯಲ್ಲಿ ಶೂಟಿಂಗ್ ನಡೀತಾ ಇದೆ, ನನಗೆ ನಾಲ್ಕು ಶಾಟ್ ಬೇಕು, ಆ ಫಾಲ್ಸಲ್ಲಿ ಹಿಂಗೆ ಮಲಗಿರ್ಬೇಕು ಬೆಳಿಗ್ಗೆ ಆ ಮರದ ಮೇಲೆ, ಆಮೇಲೆ ಅರ್ಲಿ ಮಾರ್ನಿಂಗ್ ಡಿವೈನ್ ಲೈಟ್ ಬೇಕು. ಲೈಟಿಂಗ್ ಈ ಲೈಟ್ ಬೇಡ ನನಗೆ, ನ್ಯಾಚುರಲ್ ಲೈಟ್ಸ್ ಬೇಕು. ಅದಕ್ಕೆ ನಾನು ಹೇಳಿದೆ ಸಾಕ್ಷಿ, ಹಾಂ ಹಾಂ ಸಾಕ್ಷಿ ಹಿಂಗಿದೆ, ಏನು ಮಾಡೋದು, ನೀನು ಹೋಗ್ಬಿಡ್ತಾ ಇದೆಯಲ್ಲ.
ಸೂರ್ಯೋದಯ ಆಗ್ತಿದ್ದಿದ್ದು ಬೇಕು.
ನಾವು ತುಂಬ ಏಜ್ ಕಡಿಮೆ ಇರೋದ್ರಿಂದ ನಾವು ಹೋಗಿ ಹೋಗಮ್ಮ ಬಾರಮ್ಮ ಅಂತ ಮಾತಾಡ್ಸ್ತಿದ್ವಿ. ಇಲ್ಲ ಸರ್ ನಿಮಗೆ ನಾಳೆ ನಾನು ಬರ್ತೀನಿ. ಇಲ್ಲ ನಿಂದು ಲೆವೆನ್ ತರ್ಟಿ ಫ್ಲೈಟ್ ಅಂತ ಫಿಕ್ಸ್ ಆಗಿದೆ, ಪ್ರೊಡ್ಯೂಸರ್ ಹೇಳಿದ್ದಾರೆ. ಸರ್ ಲೆವೆನ್ ತರ್ಟಿ ಫ್ಲೈಟು ನನಗೆ ಫೋರ್ ಅವರ್ಸ್ ಸಾಕು, ನಾನು ಟಿಫನ್ ಹೋಗ್ತಾ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬೆಳಗ್ಗೆ ನಾಲ್ಕೂವರೆಗೆ ಹೊರಟ್ವಿ ಮಡಿಕೇರಿಯಿಂದ ಫಾಲ್ಸ್ ಹತ್ರ. ಐದುವರೆಗೆ ಅಲ್ಲಿ ಬಂದ್ವಿ. ಅವ್ರ ಜೊತೆ ಒಬ್ಬರೂ ಇಲ್ಲ, ನೋ ಕಾಸ್ಟ್ಯೂಮರು, ಕ್ಯಾಮ್ರಾಮ್ಯಾನ್ ನಾನು, ಇನ್ನೊಬ್ಬ ಅಸ್ಟೆಂಟು. ಸಿ ಕ್ಲಾತ್ ಆಲ್ಸೋ ಅವ್ರು ಅವನ್ನ ಹಾಕ್ಸ್ಕೊಂಡ್ರು ಅವರು. ಎರಡು ಅವರ್ ಶೂಟ್ ಮಾಡಿದ್ವಿ, ಮೋರ್ ದೆನ್ ಟ್ವೆಂಟಿ ಶಾರ್ಟ್ಸ್. ಅದು ಹೈಲೈಟ್ ಶಾರ್ಟ್ಸ್ ಇವತ್ತಿಗೂ ಸಾಂಗಲ್ಲಿ ಅದಿದೆ. ಅಲ್ಲಿಂದ ಆ ಮಗು, ಆ ಹುಡುಗಿ ಅಷ್ಟೊತ್ತಿಗೆ ಇವರು ತಾಯಿ ಬರ್ತಾರೆ, ಇವ್ರು ಇವರೆಲ್ಲ ಬರ್ತಾರೆ, ಕಾರಲ್ಲಿ ಹೋಗುತ್ತೆ. ಹನ್ನೊಂದು ಗಂಟೆ phone, sir I sorry ten thirty ಇದು phone, sir I got a flight, no issue sir. See ಈ ಥರ ಅಂದರೆ ಬರೀ ಎಲ್ಲವೂ ಪಾಸಿಟಿವೇ.
ಎಲ್ಲ. ಅವಾಗ ಅನ್ನಿಸ್ತು, ಓಹೋ, ಸೆಕೆಂಡ್ ಫಿಲಿಮ್ ನಂದು ಹಿಟ್ಟಾಗುತ್ತೆ ಇದು. ಗುಂಡ್ಲುಪೇಟೆ ಅಲ್ಲಿ. ಆಮೇಲೆ ಅದಕ್ಕೆ ಒಂದಷ್ಟು ನಾವು ಟೆಕ್ನಿಕಲಿ ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸಾಕ್ಷಿ ಶಿವಾನಂತರ ಒಂದು ಡ್ಯೂಪ್ ಇಟ್ಕೊಂಡಿದ್ದೆ ಯಾವಾಗಲೂ. ಯಾವುದೋ ಒಂದು ಬ್ಯೂಟಿಫುಲ್ ಲೊಕೇಶನ್ ಬಂತು ಅಂದರೆ ಆ ಡ್ರೆಸ್ ಹಾಕಿ ಬಂದರೆ ಬೇರೆ ಡ್ರೆಸ್ ರೆಡಿ ಮಾಡಿ ಇಟ್ಕೊಂಡು ಅಲ್ಲಿ ಹಾಕೊಳ್ಳೋದು, ನೆಕ್ಸ್ಟ್ ಕ್ಲೋಸ್ ಅಪ್ ಕಟ್ ಮಾಡೋದು. ಅಂದರೆ ಅಲ್ಲಿ ನೇಚರು ಸಾಕ್ಷಿನೂ ಕೂಡ ನಮಗೆ ಈ ಈ ಈ ಸಬ್ಜೆಕ್ಟು. ಆಮೇಲೆ ಅಲ್ಲಿ ಜಾರ್ಜ್ ಫೆರ್ನಾಂಡಿಸ್ ಅವಾಗ ಡಿಫೆನ್ಸ್ ಮಿನಿಸ್ಟ್ರು, ಕನ್ನಡದವರು ಅವರು. ಯೋಗೀಶ್ವರ್ ಅವರೇ ಇಲ್ಲ ಅಂದಿದ್ರೆ ನಮ್ಮ ಸಾಧ್ಯನೇ ಇಲ್ಲ. ಅದಕ್ಕೆ ಮತ್ತೆ ಇನ್ನೊಂದು ಫಿಲ್ಮ್ ಫಿಲ್ಮ್ ಏನಕ್ಕಾಗಿಲ್ಲ ಅಂದರೆ ಅಷ್ಟು ಎಫರ್ಟ್ಸ್ ಇತ್ತು. ಅವ್ರು ಹೀರೋ ಆಗಿದ್ದೀನಿ ಅಂತಲ್ಲ, ಅವ್ರು ಆ್ಯಕ್ಚುಲಿ ಬೇಸಿಕಲಿ ಸಿನಿಮಾ ಕಂಡ್ರೆ ಭಾರಿ ಹುಚ್ಚು, ನಮ್ಗಳಿಗಿಂತ ಹೆಚ್ಚು ಹುಚ್ಚಿದೆ. ಬಟ್ ಬದುಕು ದೊಡ್ಡದಿದೆ ಅವ್ರಿಗೆ. ಬಟ್ ಈಗಲೂ ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನೋ ಯಾರು ಮಾಡ್ತೀನೋ, ಬಟ್ ಕನ್ನಡಕ್ಕೆ ಒಳ್ಳೆ ಫಿಲ್ಮ್ ಪ್ರೊಡ್ಯೂಸ್ ಮಾಡ್ತಾರೆ ಅವರು. ಅದು ನಾವು ಇತ್ತೀಚೆಗೆ ಭೇಟಿ ಮಾಡಿದ್ದೀನಿ, ಮಾತಾಡಿದ್ದೀವಲ್ಲ ಇಬ್ಬರು. ಯಾಕಂದರೆ ಅಲ್ಲಿ ಸಾಕಷ್ಟು ಮೈತು ಕಂಟೆಂಟ್ ಮೇಲೆ ಅವ್ರಿಗೆ ತುಂಬ ಒಲವಿದೆ. ಸೊ ಹಾಗಾಗಿ ನನಗೂ ಅದೇ ಹಾಗೇನೆ ಅವರು. ಆಮೇಲೆ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಗಿಫ್ಟ್ ಕೊಡ್ತಾರೆ ಅವರು ಅವ್ರ ಫ್ಯಾಮಿಲಿಯಿಂದಲೂ. ಅದು ನೆಕ್ಸ್ಟ್ ಇಯರಲ್ಲಿ ನಿಮ್ಗೆ ಸರ್ಪ್ರೈಸ್ ಓಪನ್ ಆಗುತ್ತೆ ಅದೊಂದು. ಓಕೆ, ಹಾಗಾಗಿ ಸಿನಿಮಾ ರಂಗಕ್ಕೆ ಒಳ್ಳೆಯ ದಿನಗಳು ಮತ್ತೆ ಬರ್ತಾ ಇದೆ, ಒಳ್ಳೇದಾಗುತ್ತೆ. ಮತ್ತೆ ಕಂಟೆಂಟ್ ಇರುವಂಥ ಸಿನಿಮಾಗಳು ಬರಲಿ, ಹಾಗೆ ಟೀಮ್ ಸೇರಿ ಸಿನಿಮಾ ಮಾಡಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ರಿಯಲಿ ಒಂದು ತುಂಬ ಒಳ್ಳೆ ಟೈಮ್ ನಿಮ್ಮ ಜೊತೆ ಸ್ಪೆಂಡ್ ಮಾಡಿದ್ದು.